Hello friends, welcome to our channel. ಇವತ್ತು ನಾವು ಮಸಾಲ ಮುದ್ದೆ ಹಾಗೂ ಕೈಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬದನೆಕಾಯಿ, ಬೆಂಡೆಕಾಯಿ, ಟೊಮೆಟೊ ಇಷ್ಟಲ್ಲೂ ಮಾಡ್ಬೋದು. ನಾನು ಬದನೆಕಾಯಿ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಕೊತ್ತಂಬರಿ, ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಎರಡು ಟೊಮೆಟೊ ಬೇಕಾಗುತ್ತೆ. ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಎರಡು ಮೀಡಿಯಮ್ ಸೈಜ್ ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ಫಸ್ಟು ಬದನೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿನ ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಒಲೆ ಮೇಲೆ ಸುಟ್ಟು ಕೂಡ ಮಾಡ್ತಾರೆ, ಬಟ್ ಅದು ಅದಕ್ಕಿಂತ ನಾವು ಈ ಥರ ಮಾಡೋದು ಬೆಸ್ಟು. ಕೆಲವರು ಗ್ಯಾಸ್ ಸ್ಟವಲ್ಲಿ ಡೈರೆಕ್ಟಾಗಿ ಸುಡೋದು, ಒಲೆಯಲ್ಲಿ ಸುಡೋದು ಒಳ್ಳೇದಲ್ಲ ಅಂತಾರೆ ಹೆಲ್ತ್ ಪರ್ಪಸ್ಸಿಂದ. ಸೊ ನಾವು ಈ ರೀತಿ ಮಾಡ್ಕೊಳ್ಳೋಣ. ಚಳಿಗೆ ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ. ಇದರಲ್ಲಿ ಬೆಂಡೆಕಾಯಿ ನಾಲ್ಕು ಐದು ಬೆಂಡೆಕಾಯಿ ಹಾಕಿ ಮಾಡ್ಕೋಬೋದು, ಇಲ್ಲ ಬರೀ ಟೊಮೆಟೊ ಹಾಕಿ ಕೂಡ ಮಾಡ್ಕೋಬೋದು. ಚೆನ್ನಾಗಿರುತ್ತೆ, ಮುದ್ದೆಗೆ ಅನ್ನಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಟೊಮೊಟೊ, ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲದನ್ನು ಹಾಗೆ ದಪ್ಪ ಹಾಗೆ ಹಾಕ್ಕೊಳ್ಬೇಕು. ಹಸಿಮೆಣ್ಸಿನ್ಕಾಯಿ ಸಿಡಿಯೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ಕಟ್ ಮಾಡಿ ಒಂದೊಂದು ಎರಡು ಪೀಸಾಗಿ ಮಾಡ್ಬೇಕಾದ್ರೆ ಹಾಕ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗ್ತಿದೆ ಅನ್ಬೇಕಾದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ ಅಂದಾಗ ನಾವು ಅರ್ಧ ಈರುಳ್ಳಿನ ಸಣ್ಣಗೆ ಹೆಚ್ಚಿ ಇದಕ್ಕೆ ಹಾಕೊಳ್ಳೋಣ. ನಂತರ ಇದೆಲ್ಲ ನೀಟಾಗಿ ಕಪ್ಪಾಗೋವರೆಗೂ ರೋಸ್ಟ್ ಮಾಡೋಣ. ಕೆಲವರು ಒಲೆನಲ್ಲಿ ಮಾಡ್ತಾರೆ, ನಾವು ಬದನೆಕಾಯಿ ಅದನ್ನೆಲ್ಲ ಟೊಮೆಟೊ ಎಲ್ಲ ಹಾಗೆ ರೌ ಉಂಡೆ ಉಂಡೆ ಹಾಗೆ ಹಾಕ್ಬಿಡ್ತೀವಿ. ಬಟ್ ಅದೇನಾದ್ರು ಒಳಗಡೆ ಹುಳಗಳೆಲ್ಲ ಇರೋ ಚಾನ್ಸಸ್ ಇರುತ್ತೆ. ಬಟ್ ಹಿಂಗೆ ಮಾಡೋದ್ರಿಂದ ಹುಳಗಳು ಏನಾದ್ರು ಇದ್ದರೆ ನಾವು ಕ್ಲೀನ್ ಮಾಡಿ ಹಾಕೋಬೋದು. ನೋಡಿ, ಈಗೆಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ಅದಕ್ಕೆಲ್ಲ ಬೆಂದಿರಬೇಕು. ಕಟ್ ಮಾಡಿ ನೋಡಬೇಕು, ಅವಾಗ ಗೊತ್ತಾಗುತ್ತೆ. ಹಿಂಗೆ ಸ್ಪೂನಲ್ಲಿ ಹಿಂಗಂದರೆ ಗೊತ್ತಾಗುತ್ತೆ ನಮಗೆ ಬೆಂದಿದೆಯಾ ಇಲ್ವಾ ಅಂತ. ಚಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಅನ್ನ, ಚಪಾತಿ, ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈಗ ನೋಡಿ, ಬೆಳ್ಳುಳ್ಳಿನ ಈಗ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಬೆಳ್ಳುಳ್ಳಿ ಹಾಗೆ ನಾಲ್ಕು ರಿಂದ ಐದು ಬೆಳ್ಳುಳ್ಳಿನ ಹಾಕಿ ಚೆನ್ನಾಗೆಲ್ಲ ಸ್ಮ್ಯಾಶ್ ಮಾಡ್ಕೋಬೇಕು. ನಂತರ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಉಪ್ಪನ್ನ ಆ್ಯಡ್ ಮಾಡಬೇಕು. ಈಗಲೇ ನೀರನ್ನು ಆ್ಯಡ್ ಆ್ಯಡ್ ಮಾಡೋಂಗಿಲ್ಲ. ಎಲ್ಲ ನೀಟಾಗಿ ಸ್ಮ್ಯಾಶ್ ಮಾಡಾದಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಮಾಡ್ಕೊ ಹಾಕ್ಕೊಳ್ಳಿ. ಈಗ ಮಸಾಲ ಮುದ್ದೆ ಮಾಡೋಣ. ಇದಕ್ಕೆ ಒಳ್ಳೆ ಕಾಂಬಿನೇಷನು. ಇದಕ್ಕೆ ಐದರಿಂದ ಆರು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಭಾಗದಷ್ಟು ಈರುಳ್ಳಿ, ಜೀರಿಗೆ ಮತ್ತು ಹಸಿಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಉಪ್ಪು ಇದನ್ನೆಲ್ಲ ಸೇರಿಸಿ ಮಿಕ್ಸಿಗೆ ಹಾಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ಒಳ್ಳೆ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಕೈಗೋಜಿಗೆ ಈ ಮುದ್ದೆ ತುಂಬ ಒಳ್ಳೆ ಕಾಂಬಿನೇಷನು, ತುಂಬ ಚೆನ್ನಾಗಿರುತ್ತೆ ಇದು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಮಾಮೂಲಿ ಪ್ಲೈನ್ ಮುದ್ದೆನೂ ಮಾಡ್ಕೋಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಮಸಾಲ ಮುದ್ದೆ ಮಾಡಿಕೊಂಡ್ರೆ ಅದಿನ್ನೂ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ ಚೆನ್ನಾಗಿ. ಆಮೇಲೆ ಜಾಸ್ತಿ ಖಾರ ಹಾಕ್ಕೊಂಡು ತಿನ್ನೋಕ್ಕಾಗದೇ ರೀತಿ ಮಾಡ್ಕೋಬೇಡಿ. ಮಕ್ಳಿಗೂ ಅಷ್ಟೇ ಈ ಥರ ಮಸಾಲ ಮುದ್ದೆ ಮಾಡಿಕೊಟ್ಬಿಟ್ರೆ ಹಾಗೆ ತುಪ್ಪ ಸವರ್ ಕೊಟ್ಟರೆ ತಿಂತಾರೆ, ಚೆನ್ನಾಗಿರುತ್ತೆ. ಮಾಮೂಲಿ ಮುದ್ದೆ ಮಾಡೋ ಥರನೇ ನೀರಿನ ಇಟ್ಟಿರಿ. ನೀರು ಬಿಸಿ ಆಗೋಷ್ಟರಲ್ಲಿ ನಾವು ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮುದ್ದೆ ಗಂಟು ಬರೋದಿಲ್ಲ ತುಪ್ಪ ಹಾಕ್ಕೊಂಡ್ರೆ. ನೀರೆಲ್ಲ ಚೆನ್ನಾಗಿ ಮಳ್ತಾ ಇದೆ ಏನು ಬೇಕಾದ್ರೆ ಮಾಮೂಲಿ ನಾವು ಹೇಗೆ ರಾಗಿ ಮುದ್ದೆನ ಮಾಡ್ತೀವೋ ಅದೇ ಥರ ಆ ಹಿಟ್ಟನ್ನು, ರಾಗಿ ಹಿಟ್ಟನ್ನು ಹಾಕ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಎರಡು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ.
ಇದು ಕೆಲವರು ಮುದ್ದೆ ಕೋಲು ಯೂಸ್ ಮಾಡ್ತಾರೆ. ನಾನು ಸ್ಪೂನಲ್ಲೇ ನಂಗೆ ಈಸಿ ಆಗಿರೋದ್ರಿಂದ ಸ್ಪೂನಲ್ಲೇ ನಾನು ಮುದ್ದೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬರುತ್ತೆ, ಯಾವುದೇ ರೀತಿ ಗಂಟಿರೋದಿಲ್ಲ, ಮಾಡೋಕ್ಕೂ ಈಸಿಯಾಗಿರುತ್ತೆ, ತುಂಬ ಬೇಗ ಆಗೋಗ್ಬಿಡುತ್ತೆ. ಈ ಕೈಗೊಜ್ಜಿಗೆ ಈ ಥರ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂತಾ ಇರೋದು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಅನ್ನ, ಇದು ಚಪಾತಿ ರೊಟ್ಟಿಗೂ ಚೆನ್ನಾಗಿರುತ್ತೆ ಈ ಕೈಗೊಜ್ಜು. ನೋಡಿ, ಉಪ್ಪು ಕಮ್ಮಿ ಇದೆ ಅನ್ನಿಸ್ತು, ಅದಕ್ಕೆ ಈಗ ಒಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಇದು ಮುದ್ದೆಗೆ ಉಪ್ಪು ಖಾರ ಎಲ್ಲ ಹಾಕ್ತಿದ್ದಾರೆ ಅನ್ಕೋಬೇಡಿ. ಇದು ಮಸಾಲ ಮುದ್ದೆ ಒಂದು ಸರಿ ಮಾಡ್ಕೊಂಡು ತಿಂದು ನೋಡಿ, ಮುದ್ದೆ ತಿಂದೇ ಇರೋರು ಕೂಡ ಇಷ್ಟಪಟ್ಟು ಮುದ್ದೆ ಈ ಥರ ಮಾಡ್ಕೊಂಡು ತಿಂತಾರೆ. ನೋಡಿ, ಕೈಗೊಜ್ಜಿಗೆ ಆಗಲೇ ಕೊತ್ತಂಬರಿ ಸೊಪ್ಪು ಹಾಕಿರಲಿಲ್ಲ, ಈ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೀಟಾಗೆಲ್ಲ ಸ್ಮ್ಯಾಶ್ ಮಾಡಿದರೆ ಕೈಗೊಜ್ಜು ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ಹೇಳಿ. ಮುದ್ದೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಊಟ ಮಾಡಿದ್ರೂ ಅದು ತುಂಬ ಅದು ಫ್ಲೇವರ್ ಎಲ್ಲ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you friends, thank you for watching.